ಈಗ ಗುಪ್ತ ನವರಾತ್ರಿಯಲ್ಲಿ ಮಾಡಲಾಗುವಂತಹ ವಾರಾಹಿ ಹೋಮದ ವಿಶೇಷತೆಯ ಬಗ್ಗೆ ಗುರುಗಳು ತಿಳಿಸ್ತಾರೆ. ಗುರುಜಿ, ಗುಪ್ತ ನವರಾತ್ರಿಯಲ್ಲಿ ಆಚರಿಸಲಾಗುವ ವಾರಾಹಿ ಹೋಮದ ಮಹತ್ವ ಏನು ಅಂತ?
ಖಂಡಿತ ಅಮ್ಮ. ಈ ಒಂದು ಕುಂಭಕೋಣಂ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥ ವಾರಾಹಿ ಹೋಮ ಒಂಬತ್ತು ದಿನಗಳ ಕಾಲ ಗುಪ್ತ ನವರಾತ್ರಿ ಪ್ರಯುಕ್ತ ವಾರಾಹಿ ಹೋಮವನ್ನು ನಮ್ಮ ಸಂಸ್ಥೆ ನಡೆಸ್ತಾ ಇದೆ. ಇದರ ಬಗ್ಗೆ ಬಹಳಷ್ಟು ದಿವಸಗಳು ನಾವು ಹೇಳ್ಕೊಡ್ತಾನೆ ಬರ್ತಾ ಇದ್ದೀವಿ ನಾವು.
ಹ್ಮ್
ಇವತ್ತಿನ ದಿನ ಈ ವಾರಾಹಿ ಸ್ವರೂಪ ಅಂದ್ರೆ ಏನು, ಈ ಪೂಜೆ ಮಾಡಬೇಕಾಗಿರತಕ್ಕಂಥ ಅವಶ್ಯಕತೆ ಏನು, ಇದರ ಮಹತ್ವ ಏನು, ಇದರ ಹಿನ್ನೆಲೆ ಏನು, ಇದರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ವಿವರಣೆಯನ್ನು ನಮ್ಮ ವೀಕ್ಷಕರಿಗೆ ನಾನು ಕೊಡ್ತಾ ಇದ್ದೀನಿ. ನಾನು ವಾರಾಹಿ ದೇವಿಯನ್ನ ಪ್ರಮುಖವಾಗಿ ನಾವು ಸಪ್ತಮಾತೃಕೆಯರಲ್ಲಿ ಒಂದು ಸ್ವರೂಪವಾಗಿ ನಾವು ನೋಡ್ತಾ ಇದ್ದೀವಿ. ನಾವು ಬ್ರಾಹ್ಮಿ, ಮಾಹೇಶ್ವರಿ, ವೈಷ್ಣವಿ, ಕೌಮಾರಿ, ಚಾಮುಂಡಿ, ವಾರಾಹಿ ಈ ಪ್ರಕಾರವಾಗಿ ಹೆಸರುಗಳನ್ನೆಲ್ಲ ಹೇಳ್ತಾ ಹೋಗ್ತೀವಿ. ಈ ಸಪ್ತ ಮಾತೃಕೆಯರು ಯಾರು ಅಂತಂದ್ರೆ ನಮ್ಮನ್ನ ರಕ್ಷಣೆಯನ್ನು ಮಾಡತಕ್ಕಂಥ ದೇವಿಗಳಾಗಿರ್ತಾರೆ. ಹೆಸರಿನಲ್ಲೇ ಮಾತೃಕೆ ಅನ್ನೋ ಸ್ವರೂಪ ಇದೆ.
ಹ್ಮ್
ಹಾಗಾಗಿ ಇಲ್ಲಿ ಆ ತಾಯಿ, ಆ ಈ ಒಂದು ದೇವಿಯ ಒಂದು ಲಕ್ಷಣ ಏನಂದ್ರೆ, ಮೊದಲನೇದು ಅಂದ್ರೆ ಆಕೆಯಲ್ಲಿರ್ತಕ್ಕಂಥ ತಾಯಿಯ ಗುಣ. ತಾಯಿಯ ಗುಣ ಏನು? ತಾಯಿ ಏನ್ ಮಾಡ್ತಾಳೆ ನಮಗೆ? ಕ್ಷಮಿಸ್ತಾಳೆ. ಮೊದಲನೇದಾಗಿ ಏನಂದ್ರೆ ನಾವು ಎಷ್ಟೇ ತಪ್ಪುಗಳು ಮಾಡಿದ್ರು ಸಹ ಕ್ಷಮಿಸ್ತಾ ಇರ್ತಾಳೆ. ತಪ್ಪು ಮಾಡದೇ ಇರತಕ್ಕಂಥವ್ರು ಯಾರಿದ್ದಾರೆ ಕಲಿಯುಗದಲ್ಲಿ? ಅದರಲ್ಲೂ ಸಹ ವಿಶೇಷವಾಗಿ ಯಾರೂ ಇಲ್ಲ. ಒಬ್ ಪ್ರತಿಯೊಬ್ಬ ವ್ಯಕ್ತಿನೂ ಒಂದಲ್ಲ ಒಂದು ರೀತಿ ತಪ್ಪನ್ನ ಮಾಡ್ತಾನೆ ಇರ್ತೀವಿ ನಾವು.
ಹ್ಮ್ ಹೌದು
ಕೆಲವು ಗೊತ್ತಿದ್ದು ಮಾಡ್ತೀವಿ, ಕೆಲವು ಗೊತ್ತಿಲ್ಲದೆ ಮಾಡ್ತೀವಿ. ಅನಿವಾರ್ಯ ಅಂತ ನಮಗೆ ನಾವೇ ಸಮರ್ಥನೆಯನ್ನು ಕೊಟ್ಕೊಳ್ತೀವಿ. All those things are secondary. But ಒಂದು ವೇಳೆ ವಾರಾಹಿ ದೇವಿಯನ್ನು ನಾವು ಯಾಕೆ ಆರಾಧನೆ ಮಾಡಬೇಕು ಅಂದ್ರೆ, ಮೊಟ್ಟ ಮೊದಲನೇ ಕಾರಣ ಏನು ಅಂತಂದ್ರೆ, ಒಂದು ವೇಳೆ ನಾವು ಏನಾದರೂ ಗೊತ್ತಿದ್ದು ತಪ್ಪುಗಳನ್ನು ಮಾಡಿದ್ದಾದಲ್ಲಿ ಆ ತಪ್ಪುಗಳನ್ನ ಈ ತಾಯಿ ಬಳಿ ನಾವು ನಿವೇದನೆ ಮಾಡ್ಕೊಂಡಿದ್ದಾದಲ್ಲಿ ಕ್ಷಮಿಸ್ಬಿಡ್ತಾಳೆ, ನಮ್ಮನ್ನ ಪಾವನರನ್ನಾಗಿಸ್ತಾಳೆ ಈ ತಾಯಿ.
ಹ್ಮ್
ಇಷ್ಟು ಬೇಗ ಕ್ಷಮಿಸಿ ನಮ್ಮನ್ನ ಪುನೀತರನ್ನಾಗಿಸ್ತಕ್ಕಂಥ ಮತ್ತೊಂದು ದೇವಿ ಯಾರೂ ಇಲ್ಲ. ವಾರಾಹಿ ದೇವಿ ನಮ್ಮನ್ನ ಕ್ಷಮಿಸ್ತಕ್ಕಂಥವಳಾಗಿರ್ತಾಳೆ. ಎರಡನೇದೇನಂತಂದ್ರೆ, ವಾರಾಹಿ ದೇವಿಯ ಸ್ವರೂಪ ಹೇಗಿದೆ ಅಂತ ನೋಡಿದ್ದಾದಲ್ಲಿ ವರಾಹದ ಒಂದು ಮುಖ ಇರುತ್ತೆ ಆಕೆಗೆ.
ಹ್ಮ್
ವರಾಹ ಅಂತಂದ್ರೆ ಸಾಧಾರಣವಾಗಿ ನಾವು ಹಂದಿ ಅಂತ ಹೇಳ್ಬಿಡ್ತೀವಿ ನಾವು.
ಹೌದು ಹೌದು ಹ್ಮ್
ಆದರೆ ಇದು ಸಾಧಾರಣ ಮಟ್ಟದ ಒಂದು ಹಂದಿಯ ಒಂದು ರೂಪ ಅಲ್ಲ.
ಹ್ಮ್
ಆ ಆ ಒಂದು ಜೀವಜಂತುವಿನ ಒಂದು ಪ್ರಭೇದದಲ್ಲಿ ಅತ್ಯಂತ ಉನ್ನತವಾದ ಒಂದು ಜೀವಕ್ಕೆ ವರಾಹ ಅಥವಾ ವಾರಾಹಿ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಸೊ the normal pig ನಾವೇನ್ ನೋಡ್ತೀವಿ, that is different from the boar. Boar ಬೇರೆ, ಪಿಗ್ ಬೇರೆ ಅಂತ ಹೇಳ್ತಾರೆ.
ಹ್ಮ್
ಈವನ್ ಆ ಒಂದು ವರ್ಗೀಕರಣ ಏನಿದೆ ಬೋರ್ ಅನ್ನುವಂಥದ್ದು ವರಾಹ ಅನ್ನೋ ರೂಪಕ್ಕೆ ಹತ್ತಿರ ಬರ್ತಕ್ಕಂಥದ್ದಲ್ಲ. ಯಾಕಂದ್ರೆ ಈ ಪಾಶ್ಚಿಮಾತ್ಯ ವರ್ಗೀಕರಣಗಳನ್ನ ನಮ್ಮ ದೇವತಾ ಸ್ವರೂಪಗಳಲ್ಲಿ, ನಮ್ಮ ಭಗವತ್ ಸ್ವರೂಪಗಳಲ್ಲಿ ನಾವು ಹತ್ತಿರವಾಗಿ ಹೇಳೋದಕ್ಕಾಗೋದಿಲ್ಲ. ಎಷ್ಟೋ ಜನ ಆಂಜನೇಯನ ಮಂಕಿ ಗಾಡ್ ಅಂತ ಕರೆದು ಬಿಡ್ತಾರೆ.
ಹ್ಮ್
ಕೇವಲ ಬರೀ ಒಂದು ಮಂಕಿ ಅಲ್ಲ ಆಂಜನೇಯ ಅಂತಂದ್ರೆ, ದಿವ್ಯ ಜ್ಞಾನವನ್ನು ಪಡ್ಕೊಂಡಿರ್ತಕ್ಕಂಥ ಅರವತ್ನಾಲ್ಕು ವಿದ್ಯೆಗಳನ್ನು ಸಾಧನೆ ಮಾಡಿರ್ತಕ್ಕಂಥ ಮಹಾಜ್ಞಾನಿ. ಅದು ಗೊತ್ತಿರೋದಿಲ್ಲ ಎಷ್ಟೋ ಜನಗಳಿಗೆ. ಹಾಗಾಗಿ let us not go by these western nomenclatures and western divisions. ನಮ್ಮ ಧರ್ಮ ಏನಿದೆ ಅದನ್ನ ನಮ್ಮ ಶಾಸ್ತ್ರ, ನಮ್ಮ ಧರ್ಮದ ಆಧಾರದಲ್ಲೇ ತಿಳ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡಬೇಕಾಗುತ್ತೆ. ಸೊ ಈ ವಾರಾಹಿ ದೇವಿಯ ಸ್ವರೂಪ ಈ ಒಂದು ನಾನಾಗಲೇ ಹೇಳಿದೆ, ಈ ಒಂದು ವಿಶೇಷವಾದ ಒಂದು ಮೃಗದ ಒಂದು ಸ್ವರೂಪವಾಗಿರ್ತಕ್ಕಂಥದ್ದು. ವರಾಹ ಏನನ್ನ ಮಾಡುತ್ತೆ ಅಂತಂದ್ರೆ ನಾವು ನೋಡ್ಬೋದು, ಎಲ್ಲವನ್ನ ಅಗೆಯತಕ್ಕಂಥದ್ದು, ಎಲ್ಲವನ್ನ ಶೋಧಿಸ್ತಕ್ಕಂಥದ್ದು, ಹುಡುಕ್ತಕ್ಕಂಥದ್ದು ವರಾಹದ ಒಂದು ರೂಪ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ವರಾಹ ಸ್ವಾಮಿ ಆಗ್ಲಿ, ವರಾಹಿಯ ದೇವಿ ಆಗ್ಲಿ, ಏನನ್ನ ಶೋಧನೆಯನ್ನು ಮಾಡ್ತಾರೆ ಅಂದರೆ ನಮ್ಮ ಕರ್ಮಗಳನ್ನು ಶೋಧನೆಯನ್ನು ಮಾಡ್ತಾರೆ. ನಾವು ಮಾಡಿರ್ತಕ್ಕಂಥ ಕರ್ಮಗಳನ್ನು, ಎಲ್ಲೋ ಹುದುಗಿ ಹೋಗಿರ್ತಕ್ಕಂಥ ಕರ್ಮ ಫಲಗಳನ್ನು ಹೊರಗಡೆ ತೆಗೆದು ಅದಕ್ಕೆ ಅದನ್ನು ನಾಶ ಮಾಡಿ, ಕರ್ಮಗಳನ್ನು ನಾಶ ಮಾಡಿ ನಮ್ಮನ್ನು ಪಾವನರನ್ನಾಗಿಸ್ತಕ್ಕಂಥ ದೇವತಾ ಸ್ವರೂಪ ಇದಾಗಿರುತ್ತೆ. ಇದರ ಜೊತೆಯಲ್ಲಿ ನಮ್ಮ ಕಷ್ಟಗಳನ್ನು ಹುಡುಕಿ ಹುಡುಕಿ ತೆಗೆಯತಕ್ಕಂಥವಳು ಈ ವಾರಾಹಿ ದೇವಿ ಆಗಿರ್ತಾಳೆ. ತುಂಬ ವಿಶೇಷವಾಗಿರ್ತಕ್ಕಂಥ ಸ್ವರೂಪ ಇದಾಗಿರುತ್ತೆ. ಮತ್ತೊಂದು ವೈಶಿಷ್ಟ್ಯ ಏನಂತಂದ್ರೆ ವಾರಾಹಿ ದೇವಿಯ ಬಗ್ಗೆ ಹೇಳಬೇಕು ಅಂದ್ರೆ ಈ ವಾರಾಹಿ ತಂತ್ರ ಅಂತ ಒಂದು ವಿಶೇಷವಾದ ಗ್ರಂಥ ಇದೆ. ಅದರಲ್ಲಿ ವಾರಾಹಿ ದೇವಿಯನ್ನ ಲಕ್ಷ್ಮಿಯ ಮತ್ತೊಂದು ಸ್ವರೂಪ ಅಂತಾನೂ ಕೂಡ ಹೇಳಿದ್ದಾರೆ. ಸೊ ವಾರಾಹಿ ದೇವಿಯ ಇದು ಪುರುಷ ರೂಪ ಯಾರು ಅಂದ್ರೆ ವರಾಹಸ್ವಾಮಿ ಆಗಿರ್ತಾರೆ. ವರಾಹಸ್ವಾಮಿ ಯಾರು ಅಂದ್ರೆ ಮಹಾವಿಷ್ಣು ಅವತಾರನೇ ಆಗಿರ್ತಾರೆ. ಹಾಗಾಗಿ ಮಹಾವಿಷ್ಣುವಿನ ಜೊತೆಲಿರತಕ್ಕಂಥ ಎಲ್ಲ ಸ್ವರೂಪಗಳು ಸಹ ಲಕ್ಷ್ಮೀ ಸ್ವರೂಪಗಳೇ ಆಗಿರುತ್ತೆ. ಹಾಗಾಗಿ ವಾರಾಹಿ ದೇವಿಯನ್ನ ಲಕ್ಷ್ಮೀ ದೇವಿ ಅಂತ ಅಂತ ಕೂಡ ನಾವು ಆರಾಧನೆ ಮಾಡತಕ್ಕಂಥದ್ದು ನೋಡ್ತೀವಿ ನಾವು. ಇಷ್ಟೆಲ್ಲ ಹಿನ್ನೆಲೆಯನ್ನು ತೆಗೆದುಕೊಂಡಾಗ ವಾರಾಹಿ ದೇವಿಯನ್ನು ಯಾಕೆ ಪೂಜೆ ಮಾಡಬೇಕು, ವಾರಾಹಿ ಹೋಮದಲ್ಲಿ ನಾನು ಯಾಕೆ ಭಾಗವಹಿಸಬೇಕು ಅನ್ನೋದು ನಮ್ಮ ವೀಕ್ಷಕರಿಗೆ ಮನದಟ್ಟಾಗುತ್ತೆ. ಮೊದಲನೇದಾಗಿ ಆಕೆಯನ್ನು ನೀವು ಸಪ್ತಮಾತೃಕೆಯಲ್ಲಿ ಒಬ್ಬಳಾಗಿ ತಾಯಿ ರೂಪದಲ್ಲಿ ನೋಡಿಕೊಂಡಾಗ ರಕ್ಷಣೆಯನ್ನ ಬಯಸಿ, ಕ್ಷಮೆಯನ್ನ ಬಯಸಿ ನೀವು ಆಕೆಯ ಆರಾಧನೆಯನ್ನು ಮಾಡಬಹುದು. ಒಂದು ಪ್ರಾಯಶ್ಚಿತ್ತ ಕರ್ಮವಾಗಿ ವಾರಾಹಿ ಹೋಮದಲ್ಲಿ ವೀಕ್ಷಕರು ಭಾಗವಹಿಸಬಹುದು. ಎರಡನೇದು, ನಿಮಗೆ ಸಮಸ್ಯೆಗಳಿದೆ, ಅಗೋಚರವಾದಂಥ ಶಕ್ತಿಗಳಿಂದ ನಿಮಗೆ ಸಮಸ್ಯೆ ಇದೆ, ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ ಒಂದು ಶಕ್ತಿಗಳು ಇವೆಲ್ಲವೂ ನಿಮ್ಮನ್ನು ತೊಂದರೆಗೀಡು ಮಾಡ್ತಾ ಇದೆ ಅನ್ನೋದಾದ್ರೆ ವಾರಾಹಿ ದೇವಿಯ ಮೊರೆ ಹೋಗಿ ಶುಭವಾಗತ್ತೆ. ಇಲ್ಲಿ ಮತ್ತೊಂದು ನಾವು ತುಂಬಾ ಮುಖ್ಯವಾಗಿ ಹೇಳಬೇಕಾಗಿರುವಂಥ ಒಂದು ಅಂಶ ನಮ್ಮ ವೀಕ್ಷಕರಿಗೆ ಇಷ್ಟೊತ್ತಿಗೆ ಗೊತ್ತಾಗಿದೆ. ನಾನು ಆಗಿಂದಾಗೆ ನಾನು ಜನಪ್ರಿಯ ವ್ಯಕ್ತಿಗಳ ಒಂದು ರೆಫರೆನ್ಸ್ ಆಗಾಗ ಆವಾಗ ತಗೊಳ್ತಾ ಇರ್ತೀನಿ ಅಂತಕ್ಕಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಇವತ್ತು ಆಂಧ್ರ ಪ್ರದೇಶದಲ್ಲಿ ಡೆಪ್ಯೂಟಿ ಸಿ ಎಂ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಪವರ್ ಸ್ಟಾರ್ ಅಂತ ಸಿನಿಮಾ ರಂಗದಲ್ಲಿ ಹೆಸರು ಪಡೆದಿರ್ತಕ್ಕಂಥ ವ್ಯಕ್ತಿ ಪವನ್ ಕಲ್ಯಾಣ್ ಅನ್ನೋ ಒಬ್ಬ ನಟ ಮತ್ತು ರಾಜಕಾರಣಿ, ಯಶಸ್ವಿ ನಟ, ಯಶಸ್ವಿ ರಾಜಕಾರಣಿ.
ಹ್ಮ್
ಈತ ಪಾರ್ಟಿಯನ್ನು ಸ್ಥಾಪನೆಯನ್ನು ಮಾಡಿದಾಗ ಏನಾಯಿತು ಅಂತಂದ್ರೆ, ಒಂದೇ ಒಂದು ಸೀಟು ಗೆದ್ದಿದ್ದು ನೂರ ಎಪ್ಪತ್ತೈದು ಸ್ಥಾನಗಳಲ್ಲಿ ಅವರ ಜನಸೇನಾ ಪಾರ್ಟಿನಲ್ಲಿ ರಾಜೋಲಿ ಅನ್ನೋ ಒಂದೇ ಒಂದು ಕ್ಷೇತ್ರದಲ್ಲಿ ಒಬ್ಬರೇ ಒಬ್ಬ ವ್ಯಕ್ತಿ ಗೆದ್ದ. ಸ್ವತಃ ಪವನ್ ಕಲ್ಯಾಣ್ ಎರಡು ಕ್ಷೇತ್ರಗಳಲ್ಲಿ ನಿಂತುಕೊಂಡು ಎರಡೂ ಕಡೆ ಸೋಲುಂಡ್ರು. ಅದಾದ್ಮೇಲೆ ಏನು ಮಾಡಿದ್ರು? ರಾಜಕೀಯ ಬಿಟ್ಬಿಟ್ರ, ಹಿಮ್ಮೆಟ್ರ, ಸೋಲನ್ನು ಒಪ್ಕೊಂಡ್ರ? ಒಪ್ಕೊಳ್ಳಿಲ್ಲ. ವಾರಾಹಿ ದೇವಿ ಪೂಜೆಯನ್ನು ಮಾಡಿದ್ರು. ಜೈತ್ರ ಯಾತ್ರೆಗೆ ಹೊರಟರು. ಇಡೀ ಆಂಧ್ರ ಪ್ರದೇಶದಲ್ಲಿ ಒಂದು ವಿಶೇಷವಾದ ವಾಹನವನ್ನು ಅವರು ತೆಗೆದುಕೊಂಡು ಆ ವಾಹನದಲ್ಲಿ ಒಂದು ಓಪನ್ ವೆಹಿಕಲ್ ಅಲ್ಲಿ ಕುಳಿತುಕೊಂಡು ಪ್ರತಿ ಜಿಲ್ಲೆ ಜಿಲ್ಲೆಗೂ ಹಳ್ಳಿ ಹಳ್ಳಿಗೂ ಹೋಗಿ ಜನಗಳ ಜೊತೆ ಕನೆಕ್ಟ್ ಆದರು. ಆ ವಾಹನಕ್ಕೆ ಅವರು ಇಟ್ಟಿದ್ದಂಥ ಹೆಸರು ಯಾವುದು ಅಂತಂದ್ರೆ ವಾರಾಹಿ ಅನ್ನೋ ಹೆಸರನ್ನ ಇಟ್ಟಿದ್ರು. ಅಫ್ಕೋರ್ಸ್ ಅದಕ್ಕೆ ಅವ್ರ ಹಿಂದೆ ಒಂದು ಥಿಂಕ್ ಟ್ಯಾಂಕ್ ಇದೆ. ಒಬ್ಬ ಜನಪ್ರಿಯ ನಿರ್ದೇಶಕ ತ್ರಿವಿಕ್ರಮ್ ಶ್ರೀನಿವಾಸ್ ಅನ್ನತಕ್ಕಂಥವರು ಈ ವಿಚಾರಗಳೆಲ್ಲವೂ ಸಹ ಅವರಿಗೆ ಬೋಧನೆಯನ್ನು ಮಾಡ್ತಾರೆ, ಅವ್ರನ್ನ ಮಾರ್ಗದರ್ಶನ ಮಾಡ್ತಾರೆ. ಸೆಕೆಂಡರಿ ಅದು. ಅದನ್ನು ನಂಬಿ ಇವರು ಇವತ್ತಿನ ದಿವಸ ಯಾವ ಮಟ್ಟಕ್ಕೆ ಗೆದ್ರು, ಯಶಸ್ಸನ್ನ ಪಡ್ಕೊಂಡ್ರು, ವಾರಾಹಿ ದೇವಿ ಆರಾಧನೆ ಮಾಡಿದ್ರೆ ಅಂದ್ರೆ, ಮೊನ್ನೆ ನಡೆದಂತಹ ಆಂಧ್ರ ಪ್ರದೇಶ್ ಚುನಾವಣೆಯಲ್ಲಿ ಇಪ್ಪತ್ತೊಂದು ಸ್ಥಾನಗಳಲ್ಲಿ ಇವರು ಪೈಪೋಟಿಯನ್ನು ಮಾಡಿದ್ರು. ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಸ್ಥಾನಗಳಲ್ಲಿ ಗೆದ್ದಂತ ಮೊಟ್ಟ ಮೊದಲನೇ ಪಾರ್ಟಿಯಾಗಿ ಜನಸೇನಾ ಹೊರಹೊಮ್ಮಿದೆ.
Entire independent India ಹಿಸ್ಟ್ರಿನಲ್ಲಿ ಯಾವುದೇ ಚುನಾವಣೆಯಲ್ಲಿ ಯಾವುದೇ party hundred percent success rate ಕೊಟ್ಟರು ಇಲ್ಲಿವರೆಗೂ ಸಹ ಇಲ್ಲ. ಎಲ್ಲಿಂದ ಬಂತು? ನೂರ ಇಪ್ಪತ್ತೈದು ಸ್ಥಾನಗಳಲ್ಲಿ ಒಂದೇ ಒಂದು ಸೀಟ್ ಗೆದ್ದಿರೋದು ಇಲ್ಲಿದೆ, ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದು ಸ್ಥಾನಗಳು ಗೆದ್ದಿರೋದು ಇಲ್ಲಿಂದ ಇದೆ.
ಹ್ಮ್ ಹೌದು. ಹ್ಮ್
ಕಾರಣ ಅಂದ್ರೆ ವಾರಾಹಿ ದೇವಿ ಆಗಿರ್ತಾಳೆ. ವಾರಾಹಿ ಹೋಮ, ವಾರಾಹಿ ದೇವಿಯ ಪೂಜೆ, ವಾರಾಹಿ ಒಂದು ಅನುಷ್ಠಾನ, ಈ ಪ್ರಕಾರವಾಗಿ ಮನುಷ್ಯನನ್ನು ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ನಾನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನಮ್ಮ ವೀಕ್ಷಕರಿಗೆ ಅರ್ಥ ಆಗಿರುತ್ತೆ ವಾರಾಹಿ ದೇವಿ ಯಾಕೆ ಆರಾಧನೆ ಮಾಡಬೇಕು ಅಂತ.
ಹ್ಮ್
ಮತ್ತೊಂದು ಲಕ್ಷ್ಮೀ ಸ್ವರೂಪ ಅಂತ ನಾನು ಹೇಳಿದ್ದೀನಿ. ನಮಗೆಲ್ಲರಿಗೂ ಸಂಪತ್ತು ಬೇಕು, ರಕ್ಷಣೆ ಬೇಕು. ಈ ವಾರಾಹಿ ದೇವಿಯ ಸ್ವರೂಪದಲ್ಲಿ ಒಂಬತ್ತು ವಿಶೇಷವಾದ ವಾರಾಹಿ ಸ್ವರೂಪಗಳಿರುತ್ತೆ.
ಹ್ಮ್.
ವಜ್ರವಾರಾಹಿ, ಸ್ವಪ್ನವಾರಾಹಿ, ವಿಚಿತ್ರ ವಾರಾಹಿ, ಈ ಪ್ರಕಾರವಾಗಿ ಈ ಒಂಬತ್ತು ದಿನಗಳಲ್ಲಿ ನಾವು ಒಂಬತ್ತು ವಿಶೇಷವಾದ ಸ್ವರೂಪಗಳಲ್ಲಿ ಆ ತಾಯಿನ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ಹಿನ್ನೆಲೆ, ಇಷ್ಟೆಲ್ಲ ಒಂದು ವರ್ತಮಾನವನ್ನು ಇಟ್ಕೊಂಡು ನಮ್ಮ ವೀಕ್ಷಕರಿಗೆ ನಾನು ಹೇಳ್ತಕ್ಕಂಥದ್ದು ಏನಂತಂದ್ರೆ, ರಕ್ಷಣೆ ಬೇಕಿದ್ರೆ, ಕ್ಷಮೆ ಬೇಕಿದ್ರೆ, ಪ್ರಾಯಶ್ಚಿತ್ತವನ್ನು ಪಡ್ಕೋಬೇಕಿದ್ರೆ, ಲಕ್ಷ್ಮೀ ಪ್ರಾಪ್ತಿ ಆಗಬೇಕು ಅಂದ್ರೆ, ಅಧಿಕಾರ ಪ್ರಾಪ್ತಿ ಆಗಬೇಕು ಅಂದ್ರೆ, ಸ್ಥಾನಬಲ ಬರಬೇಕು ಅನ್ನೋದಾದ್ರೆ ವಾರಾಹಿ ದೇವಿಯ ಆರಾಧನೆಯನ್ನು ಮಾಡಿ. ಅದು ಎಲ್ಲೋ ಮಾಡ್ತಕ್ಕಂಥದ್ದಲ್ಲ, ಕುಂಭಕೋಣಂ ಕ್ಷೇತ್ರದಲ್ಲಿ ಆ ದೇವಿಯ ಸನ್ನಿಧಾನದಲ್ಲೇ ನಾವು ನಡೆಸ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದ್ಭುತವಾದ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಆಸಕ್ತಿ ಇದ್ದವರು ಮತ್ತೆ ನಾನು ಹೇಳ್ತಾ ಇದ್ದೀನಿ, ನಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗಳಿಗೆ ಕರೆ ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನ ನಮ್ಮ ತಂಡ ನಿಮಗೆ ಒದಗಿಸುತ್ತೆ. ಇದರಲ್ಲಿ ಭಾಗವಹಿಸ್ತಕ್ಕಂಥ ಸದವಕಾಶವನ್ನು ಕಲ್ಪಿಸ್ಕೊಡ್ತೀವಿ.